ಎಲ್ಲರಿಗೂ ನಮಸ್ಕಾರ. ಯಾತ್ರಾಸ್ಥಳ ಕಾಗಿನೆಲೆ. ಬಾಗಿಲನು ತೆರೆದು ಸೇವೆಯನು ಕೊಡೋ ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ, ನರಹರಿಯೇ ಬಾಗಿಲನು ತೆರೆದು ಎಂದು ಕೂಗಿ ಕರೆದು ಶ್ರೀಕೃಷ್ಣನನ್ನು ತನ್ನೆಡೆಗೆ ಮಾಡಿಕೊಂಡ ಕನಕದಾಸರು ದಾಸಶ್ರೇಷ್ಠರಲ್ಲಿ ಪ್ರಮುಖರಾಗಿದ್ದಾರೆ. ಅವರ ಪ್ರತಿಯೊಂದು ಕೀರ್ತನೆಯಲ್ಲಿಯೂ ಸಹ ಕಾಗಿನೆಲೆಯ ಆದಿಕೇಶವನ ಎಂಬ ಅಂಕಿತ ನಾಮ ಕಂಡುಬರುತ್ತದೆ. ಈ ಕಾಗಿನೆಲೆ ಹಾವೇರಿ ಜಿಲ್ಲೆಯಿಂದ ಸುಮಾರು 16 ಕಿಲೋಮೀಟರ್ ದೂರದಲ್ಲಿರುವ ಪುಟ್ಟ ಗ್ರಾಮ. ಇಲ್ಲಿನ ಆದಿಕೇಶವ ದೇವರು ಕನಕದಾಸರ ಆರಾಧ್ಯ ದೈವ. ಈ ಊರಿನಲ್ಲೇ ಅವರು ಜೀವಿಸಿದ ಬಹುಪಾಲು ಸಮಯವನ್ನು ಕಳೆದಿದ್ದಾರೆ. ಜೀವಿತದ ಬಹುಪಾಲು ಸಮಯವನ್ನು ಕನಕದಾಸರು ಈ ಕಾಗಿನೆಲೆಯಲ್ಲೇ ಕಳೆದಿದ್ದಾರೆ. ಇದೇ ಕಾಗಿನೆಲೆಯಲ್ಲೇ ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಇದೇ ಕಾಗಿನೆಲೆ ಆದಿಕೇಶವನ ಸನ್ನಿಧಿಯಲ್ಲಿಯೇ ತಮ್ಮ ಕೊನೆಯುಸಿರನ್ನು ಎಳೆದಿದ್ದಾರೆ. ಈ ಕಾಗಿನೆಲೆ ನಮಗೂ ಪುಣ್ಯಕ್ಷೇತ್ರವಾಗಿದೆ. ಹಿಂದೆ ಈ ಊರಿಗೆ ಕಾಗಿನೆಲೆ ಎಂದು ಹೆಸರಿತ್ತು. ಇದು ಕಾಗೆ ನೆಲ್ಲಿಕಾಯಿ ಒಂದು ಕಾಗೆ ನೆಲ್ಲಿಕಾಯಿಯನ್ನು ತಿನ್ನುತ್ತಿತ್ತಂತೆ. ರೈತರಿಗೆ ಆ ಕಾಯಿ ಚಿನ್ನದಂತೆ ಕಂಡಿದ್ದರಿಂದ ಕಾಗೆಯನ್ನು ಅಟ್ಟಿಸಿಕೊಂಡು ಹೋಗುತ್ತಾರೆ. ಆಗ ಆ ಕಾಗೆ ಒಂದು ಹುತ್ತದೊಳಗೆ ಆ ಕಾಯಿಯನ್ನು ಹಾಕಿ ಹೋಗುತ್ತದೆ. ಆ ಹುತ್ತ ಅಗೆದಾಗ ಲಕ್ಷ್ಮೀ ನರಸಿಂಹ ವಿಗ್ರಹ ಸಿಗುತ್ತದೆ. ಅಂದಿನಿಂದ ಈ ಗ್ರಾಮವನ್ನು ಕಾಗಿನೆಲೆ ಎಂದು ಕರೆಯುತ್ತಾರೆ. ಹುತ್ತದಲ್ಲಿ ಸಿಕ್ಕ ಲಕ್ಷ್ಮೀ ನರಸಿಂಹ ವಿಗ್ರಹಕ್ಕೆ ಒಂದು ದೇವಾಲಯವು ನಿರ್ಮಿಸುತ್ತಾರೆ ಕನಕದಾಸರು. ಈ ದೇವಾಲಯದ ಪಕ್ಕದಲ್ಲಿಯೇ ಆದಿಕೇಶವನಿಗೂ ಗುಡಿಯನ್ನು ಕಟ್ಟಿಸಿ ಆ ಮೂರ್ತಿಯನ್ನು ಈ ಗುಡಿಯಲ್ಲಿಯೇ ಪ್ರತಿಷ್ಠಾಪಿಸುತ್ತಾರೆ. ತಮ್ಮ ಜೀವಮಾನವನ್ನೆಲ್ಲ ಆ ಆದಿಕೇಶವನ ಸನ್ನಿಧಿಯಲ್ಲಿಯೇ ಕಳೆಯುತ್ತಾರೆ. ಆದಿಕೇಶವನನ್ನು ಆರಾಧಿಸುತ್ತಾರೆ. ಹರಿಭಕ್ತಿಸಾರ, ಮೋಹನ ತರಂಗಿಣಿ, ನಳಚರಿತ್ರೆ ಮತ್ತು ಅಮೂಲ್ಯವಾದ ಸಾಹಿತ್ಯ ರತ್ನಗಳನ್ನು ರಚಿಸಿ ನಮಗೆ ನೀಡಿದ್ದಾರೆ. ಈಶನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು ಎಂದು ಹಾಡನ್ನು ಕನಕದಾಸರು ರಚಿಸಿದರು. ಕೊನೆಯ ಹಾಡಾಗಿದ್ದು ಅದರಲ್ಲಿ ಆದಿಕೇಶವನನ್ನು ಬಣ್ಣಿಸಲು ಒಮ್ಮೆ ಬಳಸಿದ ಶ್ರೀ ವಿಷ್ಣುವಿನ ಹೆಸರನ್ನು ಮತ್ತೊಮ್ಮೆ ಬಳಸದೆಯೇ ವಿಷ್ಣುವಿನ 26 ಹೆಸರುಗಳನ್ನು ಬಳಸಿ ತಮ್ಮ ಪಾಂಡಿತ್ಯವನ್ನು ತೋರಿಸಿದ್ದಾರೆ. ಇಂತಹ ಪಾಂಡಿತ್ಯ ಮಹಿಮರಾದ ಕನಕದಾಸರ ಊರು ಕಾಗಿನೆಲೆ.
ಕಾಗಿನೆಲೆ ಕ್ಷೇತ್ರದಲ್ಲಿ ನಾವು ನೋಡಬಹುದಾದ ಮುಖ್ಯ ದೇವಾಲಯಗಳೆಂದರೆ ಲಕ್ಷ್ಮೀ ನರಸಿಂಹ ದೇವಾಲಯ ಮತ್ತು ಕನಕದಾಸರು ಆರಾಧಿಸುತ್ತಿದ್ದ ಆದಿಕೇಶವನ ದೇವಾಲಯಗಳು. ಹನುಮ ಪೀಠದ ಮೇಲೆ ಗರುಡ ದೇವರ ಸಹಿತ ಆದಿಕೇಶವನು ಇಲ್ಲಿ ನೆಲೆಸಿದ್ದಾನೆ. ಶಂಖ ಚಕ್ರ ಗದಾ ಹಾಗೂ ಅಭಯಹಸ್ತವನ್ನು ಹೊಂದಿದ್ದ ಈ ಆದಿಕೇಶವ ಮೂರ್ತಿಯು ಬಹು ಸುಂದರವಾಗಿದೆ. ಈ ಎರಡು ದೇವಾಲಯಗಳು ಸುಮಾರು 500 ವರ್ಷಗಳ ಇತಿಹಾಸವನ್ನು ಹೊಂದಿದ್ದು ಒಂದೇ ಪ್ರಾಕಾರದಲ್ಲಿದೆ. ಈ ದೇವಸ್ಥಾನಗಳು ವಿಜಯನಗರದ ವಾಸ್ತುಶಿಲ್ಪಿಯಲ್ಲಿದೆ. ಆದಿಕೇಶವನ ಮಗ್ಗುಲಲ್ಲಿಯೇ ಕ್ರಾಂತೇಶ, ಪ್ರಾಂತೇಶ ಮತ್ತು ಶಾಂತೇಶ ಎಂಬ ಸುಪ್ರಸಿದ್ಧವಾದ ಆಂಜನೇಯನ ಮೂರು ಮೂರ್ತಿಗಳಿವೆ. ಈ ಮೂರು ಆಂಜನೇಯನ ಮೂಲ ದೇವರುಗಳು ಬೇರೆ ಬೇರೆ ಕ್ಷೇತ್ರಗಳಿದ್ದು ಒಂದೇ ದಿನ ಈ ದೇವಾಲಯಗಳಿಗೆ ಭೇಟಿ ನೀಡಿದರೆ ಕಾಶಿಗೆ ತೆರಳಿದಷ್ಟೇ ಫಲವು ಲಭಿಸುತ್ತದೆ. ಆಗದಿದ್ದವರು ಕಾಗಿನೆಲೆಯಲ್ಲಿರುವ ಮೂರು ಹನುಮನನ್ನು ನೋಡಿದರೆ ಅಷ್ಟೇ ಪುಣ್ಯ ಲಭಿಸುತ್ತದೆ. ಇಂತಹ ಕಾಗಿನೆಲೆಯ ಪುಣ್ಯಕ್ಷೇತ್ರದ ಕನಕದಾಸರದ್ದಾಗಿದೆ ಈ ಪುಣ್ಯಕ್ಷೇತ್ರ. ನರಸಿಂಹರ ದೇವಾಲಯದಲ್ಲಿ ಬಳಸುತ್ತಿದ್ದ ಶಂಖ ಮತ್ತು ಹರಿವಾಣಗಳನ್ನು ಕಾಣಬಹುದು. ಕನಕದಾಸರು ಸುಮಾರು 93 ವರ್ಷಗಳ ಕಾಲ ಬದುಕಿದ್ದು ಕ್ರಿಸ್ತಶಕ 1500ರಲ್ಲಿ ಕಾಗಿನೆಲೆ ಕ್ಷೇತ್ರದಲ್ಲಿಯೇ ಆದಿಕೇಶವನ ಸನ್ನಿಧಿಯಲ್ಲಿಯೇ ದೇಹವನ್ನು 1593ರಲ್ಲಿ ತ್ಯಾಗವನ್ನು ಮಾಡಿದ್ದಾರೆ. ಅವರ ದೇಹವನ್ನು ಕಾಗಿನೆಲೆಯ ನೆಲೆ ಎಂಬ ದೊಡ್ಡ ಕೆರೆಯ ಪಕ್ಕದಲ್ಲಿ ಮಣ್ಣು ಮಾಡಲಾಗಿದೆ ಮತ್ತು ಅಲ್ಲಿ ಬೃಂದಾವನವನ್ನು ಕಟ್ಟಿದ್ದಾರೆ. ಇತ್ತೀಚೆಗೆ ಕನಕದಾಸರ ವೃಂದಾವನದಲ್ಲಿ ಸುಂದರವಾದ ಕನಕ ಗದ್ದುಗೆಯನ್ನು ನಿರ್ಮಿಸಿದ್ದಾರೆ. ಕನಕದಾಸರ ವೃಂದಾವನದ ಮೇಲೆ ಕನಕದಾಸರ ಸುಂದರ ಮೂರ್ತಿ ಇದೆ. ಗದ್ದುಗೆ ಪಕ್ಕದಲ್ಲಿರುವ ದೊಡ್ಡಕೆರೆ ವರ್ಣನೆಯು ಅವರು ರಚಿಸಿರುವ ಮೋಹನ ತರಂಗಿಣಿಯಲ್ಲಿ ಬರುವ ಕಾವ್ಯದಲ್ಲಿ ಕಂಡುಬರುತ್ತದೆ. ಇಂತಹ ಮಹಿಮಾನ್ವಿತರ ಊರಾಗಿದೆ ಕಾಗಿನೆಲೆ. ದೊಡ್ಡ ಕೆರೆಯಲ್ಲಿ ಬೃಹದಾಕಾರವಾಗಿದ್ದು 238 ಎಕರೆ ವಿಸ್ತಾರವಾಗಿದ್ದು ಇಲ್ಲಿ ಸಂಗೀತ ಕಾರಂಜಿ, ಬೋಟಿಂಗ್ ಮುಂತಾದ ಆಕರ್ಷಕಗಳು ಕಂಡುಬರುತ್ತದೆ. ಈ ಕೆರೆಯನ್ನು ಕನಕನ ಕೆರೆ ಎಂದು ಕರೆಯಲಾಗುತ್ತದೆ. ಈ ಕೆರೆಯ ಪಕ್ಕದಲ್ಲಿ ಸುಮಾರು 134 ಎಕರೆಯ ವಿಸ್ತಾರವಾದ ಸುಂದರ ಕನಕ ಉದ್ಯಾನವನ್ನು ನಿರ್ಮಿಸಲಾಗಿದೆ. ಈ ಉದ್ಯಾನವನದಲ್ಲಿ ಕನಕದಾಸರ ಜೀವನದಲ್ಲಿ ನಡೆದ ಪ್ರಮುಖ ಘಟನಾವಳಿಗಳನ್ನು ತಿಳಿಸುವ ಶಿಲ್ಪಗಳನ್ನು ನಿರ್ಮಿತವಾಗಿದೆ. ಇಲ್ಲಿ ಅಲಂಕಾರಿಕ ಸಸ್ಯಗಳು, ಔಷಧ ಸಸ್ಯಗಳು, ಬಟ್ಟೆ ಸಸ್ಯಗಳು, ಕೃತಕ ಜಲಪಾತಗಳು, ವಿಶ್ರಾಂತಿ ಗೃಹಗಳು, ಅನೇಕ ಫುಡ್ ಕೋರ್ಟ್ಗಳು ಇದೆ. ಕನಕದಾಸರ ನೆನಪಿನ ಈ ಸುಂದರ ದೃಶ್ಯಗಳನ್ನು ಅಲ್ಲಿ ನೋಡಬಹುದು.
ಕಾಗಿನೆಲೆ ಕ್ಷೇತ್ರದಲ್ಲಿ ಕನಕದಾಸರ ಹೆಸರಿನಲ್ಲಿ ಕನಕ ಗುರುಪೀಠ ರೂಪುಗೊಂಡಿದೆ. ಈ ಕನಕ ಗುರುಪೀಠದ ವತಿಯಿಂದ ಉಚಿತ ಊಟ, ಶಿಕ್ಷಣ ಹಾಗೂ ತ್ರಿಕಾಲ ದಾಸೋಹ ಜರುಗುತ್ತದೆ. ವಿಶೇಷವಾಗಿ ಗುರುಪೀಠದ ವತಿಯಿಂದ IASಗೂ ಸಹ ಕೋಚಿಂಗ್ ತರಗತಿಗಳನ್ನು ತೆರೆಯಲಾಗಿದೆ. ಶ್ರೀ ಕನಕದಾಸರ ಸಾಹಿತ್ಯದ ಪ್ರಚಾರ ಕಾರ್ಯವನ್ನು ಸಹ ಈ ಗುರುಪೀಠ ಅತ್ಯಂತ ಶ್ರದ್ಧೆಯಿಂದ ನಿರ್ವಹಿಸುತ್ತಿದೆ. ಅಷ್ಟೇ ಅಲ್ಲದೆ ವಿವಿಧ ಜನಾಂಗ, ಕೋಮು ಮತಗಳ ಅಡಿಯಲ್ಲಿ ಚದುರಿ ಹೋಗಿದ್ದ ಕುರುಬ ಸಮಾಜವನ್ನು ಒಗ್ಗಟ್ಟಿನಲ್ಲಿ ಒಂದಾಗಿಸಿದೆ. ಇಷ್ಟೆಲ್ಲ ಸಮಾಜದ ಕ್ಷೇತ್ರವಾಗಿರುವ ಕನಕಪೀಠಕ್ಕೆ ಭಕ್ತಿಪೂರ್ವಕವಾಗಿ ನಮಿಸಲೇಬೇಕು ಹಾಗೂ ಕಾಗಿನೆಲೆಯನ್ನು ಒಂದು ಸರಿ ನೋಡಲೇಬೇಕು. ಮತ್ತೊಮ್ಮೆ ಕಾಗಿನೆಲೆ ಕನಕದಾಸರಿಗೆ ನಮಿಸುತ್ತಾ ಅವರ ಕೃತಿಯನ್ನು ಹಾಡೋಣ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ. ಬಯಲೊಳಗೆ ಆಲಯವೋ ಆಲಯದೊಳಗೆ ಬಯಲೋ, ಬಯಲು ಆಲಯವೆರಡು ನಯನದೊಳಗೋ, ನಯನ ಬುದ್ಧಿಯ ಒಳಗೋ ಬುದ್ಧಿ ನಯನದ ಒಳಗೋ, ನಯನ ಬುದ್ಧಿಗಳೆರಡು ನಿನ್ನೊಳಗೋ ಹರಿಯೇ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ. ಸವಿಯು ಸಕ್ಕರೆಯೊಳಗೋ ಸಕ್ಕರೆಯು ಸವಿಯೊಳಗೋ, ಸವಿಯು ಸಕ್ಕರೆಯೆರಡು ಜಿಹ್ವೆಯೊಳಗೋ, ಜಿಹ್ವೆ ಬುದ್ಧಿಯ ಒಳಗೋ ಬುದ್ಧಿ ಜಿಹ್ವೆಯ ಒಳಗೋ, ಬುದ್ಧಿ ಜಿಹ್ವೆ ಬುದ್ಧಿಗಳೆರಡು ನಿನ್ನೊಳಗೋ ಹರಿಯೇ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ. ಕುಸುಮದೋಳು ಹೊಂದವೋ ಗಂಧದೋಳು ಕುಸುಮವೋ, ಕುಸುಮಗಂಧಗಳೆರಡು ಕ್ರಾಣಿಗಳ ಘ್ರಾಣದೊಳಗೋ. ಅಸಮಭವ ಕಾಗಿನೆಲೆ ಆದಿಕೇಶವರಾಯ, ಸರ್ವವೂ ನಿನ್ನೊಳು ಉಸಿರೊಳೆ ಅಳವಲ್ಲ, ಸರ್ವವೂ ನಿನ್ನೊಳು ಉಸಿರೊಳೆ ಅಳವಲ್ಲ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ ಮಾಯೆಯೋ.